ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಹೆಸರು ಶಾರದಾ ತಳವಾರ್, ನೀಲಮ್ಮ ತಳವಾರ್, ನಾಗಮ್ಮ ತಳವಾರ್. ನಾ ಹಾಡುತ್ತಿರುವ ಹಾಡು ಲಕ್ಕಮ್ಮಂದು. ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮ, ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಭಂಡಾರದಾಗ ಅಡಗ್ಯಾಳೇನ, ಕುಂಕುಮದಾಗ ಕುಂತಾಳೇನ. ಭಂಡಾರದಾಗ ಅಡಗ್ಯಾಳೇನ, ಕುಂಕುಮದಾಗ ಕುಂತಾಳೇನ. ಭಂಡಾರ ಕುಂಕುಮ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಭಂಡಾರದಾಗ ಕುರುತಾಳೇನ, ಕುಂಕುಮದಾಗ ಅಡಗ್ಯಾಳೇನ. ಭಂಡಾರದಾಗ ಕುರುತಾಳೇನ, ಕುಂಕುಮದಾಗ ಅಡಗ್ಯಾಳೇನ. ಭಂಡಾರ ಕುಂಕುಮ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಪತ್ರಿಯೊಳಗ ಅಡಗ್ಯಾಳೇನ, ಹೂವಿನೊಳಗ ಕುಂತಾಳೇನ. ಪತ್ರಿಯೊಳಗ ಅಡಗ್ಯಾಳೇನ, ಹೂವಿನೊಳಗ ಕುಂತಾಳೇನ. ಹೂವ ಪತ್ರಿ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಪತ್ರಿಯಲ್ಲಿ ಅಡಗ್ಯಾಳೇನ ಹೂವಿನಲ್ಲಿ ಕುಂತಾಳೇನ, ಪತ್ರಿಯಲ್ಲಿ ಅಡಗ್ಯಾಳೇನ ಹೂವಿನಲ್ಲಿ ಕುಂತಾಳೇನ, ಹೂವ ಪತ್ರಿ ಎರಡು ಕೂಡಿ ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ದಂಡಿಯಲ್ಲಿ ಅಡಗ್ಯಾಳೇನ ಹಾರದಲ್ಲಿ ಮುಣುಗ್ಯಾಳೇನ, ದಂಡಿಯಲ್ಲಿ ಅಡಗ್ಯಾಳೇನ ಹಾರದಲ್ಲಿ ಮುಣುಗ್ಯಾಳೇನ, ಹಾರ ದಂಡಿ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ದಂಡಿಯಲ್ಲಿ ಮುಣುಗ್ಯಾಳೇನ ಹಾರದಲ್ಲಿ ಅಡಗ್ಯಾಳೇನ, ದಂಡಿಯಲ್ಲಿ ಮುಣುಗ್ಯಾಳೇನ ಹಾರದಲ್ಲಿ ಅಡಗ್ಯಾಳೇನ, ದಂಡಿ ಹಾರ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೆ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಅನ್ನದಲ್ಲಿ ಮುಣುಗ್ಯಾಳೇನ ಹೋಳ್ಗಿಯಲ್ಲಿ ಕುರುತಾಳೇನ, ಅನ್ನದಲ್ಲಿ ಮುಣುಗ್ಯಾಳೇನ ಹೋಳ್ಗಿಯಲ್ಲಿ ಕುರುತಾಳೇನ, ಅನ್ನ ಹೋಳ್ಗಿ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಅನ್ನದಲ್ಲಿ ಮುಣುಗ್ಯಾಳೇನ ಹೋಳ್ಗಿಯಲ್ಲಿ ಅಡಿಗ್ಯಾಳೇನ, ಅನ್ನದಲ್ಲಿ ಮುಣುಗ್ಯಾಳೇನ ಹೋಳ್ಗಿಯಲ್ಲಿ ಅಡಿಗ್ಯಾಳೇನ, ಅನ್ನ ಎರಡು ಅನ್ನ ಹೋಳ್ಗಿ ಎರಡು ಕೊಂಡು ಹುಡುಕೆರೆ ನೋಡಲೇನ, ಹುಡುಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ಧ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ಧ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಪಾಲ್ಕಿಯಲ್ಲಿ ಮೆರದಾಳೇನ ಗುಡಿಯಲ್ಲಿ ಕುಂತಾಳೇನ, ಪಾಲ್ಕಿಯಲ್ಲಿ ಮೆರದಾಳೇನ ಗುಡಿಯಲ್ಲಿ ಕುಂತಾಳೇನ, ಪಾಲ್ಕಿ ಗುಡಿ ಎರಡು ಕೊಂಡು ಉಡಿಕೆರೆ ನೋಡಲೇನ, ಉಡಿಕೆರೆ ನೋಡಲೇನ. ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ದ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.
ಎಷ್ಟು ಧ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ, ಎಷ್ಟು ಧ್ಯಾನ ಮಾಡಲೆವ್ವ ತಾಯಿ ಲಕ್ಕಮ್ಮನ.